ಮಹಾರಾಷ್ಟ್ರ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ದೇವೇಂದ್ರ ಫಡ್ನವೀಸ್ ರವರು ಮೊನ್ನೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಆಲಮಟ್ಟಿ ಜಲಾಶಯದ ಎತ್ತರವನ್ನು ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕಕ್ಕೆ ಎತ್ತರಿಸಿದ್ರೆ ಮಹಾರಾಷ್ಟ್ರದ ಸಾಂಗ್ಲಿ, ಮಿರಜ್ ಆ ಭಾಗದ ಬಹುತೇಕ ಜನರಿಗೆ ಮಾಪುರದ ಹಾವಳಿ ಆಕತಿ ಅಂತಕ್ಕಂಥ ಒಂದು ವಿಷಯವನ್ನು ಬರೆದು ಪತ್ರ ಬರೆದಿದ್ದಾರೆ. ಆದರೆ ಆಲಮಟ್ಟಿ ಜಲಾಶಯ ಒಂದೇ ಅಲ್ಲ, ಈ ದೇಶದಾಗಿರ್ತಕ್ಕಂಥ ಎಲ್ಲ ಜಲಾಶಯಗಳು, ಎಲ್ಲ ಡ್ಯಾಮ್ಗಳು ಮಾಪೂರ್ ಎಲ್ಲ ನದಿಗೆ ಬಂದಾಗ ಡ್ಯಾಮ್ ತುಂಬುವಂಥದ್ದು ಇರ್ತಕ್ಕಂಥ ಒಂದು ವ್ಯವಸ್ಥೆ. ಆದರೆ ಎಲ್ಲ ಜಲಾಶಯಗಳಲ್ಲಿ ಕೂಡ ಮಾಪೂರ್ ಬಂದಂಥ ಸಂದರ್ಭದಲ್ಲಿ ಜಲಾಶಯದ ಎಲ್ಲ ಗೇಟ್ಗಳನ್ನು ಖುಲ್ಲಾ ಮಾಡಿರ್ತಾರೆ, ಯಾವ ಗೇಟನ್ನು ಮುಚ್ಚಿರಂಗಿಲ್ಲ. ಅಕಸ್ಮಾತ್ ಗೇಟ್ ಮುಚ್ಚಿದ್ರೆ ಯಾವ ಜಲಾಶಯದ ನೀರು ಕೂಡ ತಡಿ ಹಿಡಿಯಕ್ಕೆ ಆಗೋದಿಲ್ಲ, ಅಷ್ಟೊಂದು ನೀರು ಬರ್ತಾ ಇರ್ತೈತೆ ಅದು. ಅಂತ ಸಂದರ್ಭದಲ್ಲಿ ಆಲಮಟ್ಟಿ ಜಲಾಶಯದ ಜಲಾಶಯದ ಗೇಟ್ಗಳು ಕೂಡ ಖುಲ್ಲಾ ಆಗಿರ್ತಾವೆ, ನೀರು ಬಂದಂಗೆ ಬಂದಾಗ ಖುಲ್ಲಾ ಮಾಡ್ಕೊತ ಹೋಗ್ತಾರೆ. ಮುಂದೆ ಯಾವಾಗ ಒಳಹರಿವು ಕಡಿಮೆ ಆಕತಿ ಜಲಾಶಯಕ್ಕೆ, ಆ ಒಳಹರಿವು ಕಡಿಮೆ ಆದಂಥ ಸಂದರ್ಭದಲ್ಲಿ ನಮಗೆ ಎಷ್ಟು ಬೇಕು ಅಷ್ಟು ಐನೂರ ಹತ್ತೊಂಬತ್ತು ಬೇಕಂದ್ರೆ ಹತ್ತೊಂಬತ್ತು ನೀರು ನಿಲ್ಲಿಸುವಂಥ ಕೆಲಸವನ್ನು ಹಿಂದಿನಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಮತ್ತು ಎಲ್ಲ ಜಲಾಶಯಗಳಲ್ಲಿ ಇದೇ ವ್ಯವಸ್ಥೆ ಇರ್ತಕ್ಕಂಥದ್ದು. ಆದ್ರೆ ಹೆಂಗೆ ಅವರು ಒಮ್ಮೆ ಅದನ್ನು ಏಕಾಏಕಿ ಇದೇ ಒಂದು ತಿಂಗಳಲ್ಲಿ ಮೊನ್ನೆ ಅಲ್ಲಿ ಶಾಸಕರು ಮತ್ತೊಬ್ಬರೆಲ್ಲ ಸೇರಿ ನಾವು ಯಾವ ಕಾಲಕ್ಕೂ ಐನೂರ ಇಪ್ಪತ್ನಾಲ್ಕು ಎತ್ತರಿಸಿ ಕೊಡುದಿಲ್ಲ ಅಂತಕ್ಕಂಥ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ರು ಪತ್ರಿಕೆಯಲ್ಲಿ ನೋಡಿದೆವು ನಾವು. ಆದ್ರೆ ಇದು ಅವರು ಹೇಳ್ತಕ್ಕಂಥ ಹೇಳಿಕೆ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಮತ್ತು ಅಸಮಂಜಸವಾಗಿರ್ತಕ್ಕಂಥದ್ದು. ದೇಶದಾಗ ಒಂದೇ ಡ್ಯಾಮ್ ಕಟ್ಟಿಲ್ಲ, ಆಲ್ಮಟ್ಟಿ ಡ್ಯಾಮ್ ಒಂದೇ ಇಲ್ಲ, ಬಹಳಷ್ಟು ಜಲಾಶಯಗಳದಾವ. ಆ ಗೇಟ್ ತೆಗೆಯೋದ್ರಿಂದ ಹೆಂಗೆ ನೀವು ಪರಿಹಾರ ಮಾಪುರ್ ಬರ್ತೈತೆ ನಿಮಗೆ, ಎಂದೂ ಬರಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನ ಆ ಆ ರೀತಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಇರ್ಬೋದು, ಶಾಸಕರಿರ್ಬೋದು, ದಯವಿಟ್ಟು ಆ ರೀತಿ ತೊಂದರೆಯನ್ನು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಜನರಿಗೆ, ಕರ್ನಾಟಕದ ಜನರಿಗೆ, ರೈತರಿಗೆ ಕೊಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ಮಾಡ್ಲಿಕ್ಕೆ ಬಯಸ್ತೀನಿ. ಮತ್ತು ಈ ಒಂದು ಜಲಾಶಯ ಕಟ್ತಕ್ಕಂಥದ್ದು ತೆಗ್ಗಿನಲ್ಲಿ ಕಟ್ಟಿರ್ತಕ್ಕಂಥದ್ದು, ನಾವು ಲಿಫ್ಟ್ ಮಾಡಿ ನೀರು ತಗೊಳಕತ್ತಿದ್ದೀವಿ. ಈಗಾಗಲೇ ಸಾಕಷ್ಟು ಅನ್ಯಾಯ ನಮ್ಮ ಜಿಲ್ಲೆಗೆ ಆಗೈತೆ ಅದು. ಅದಕ್ಕೆ ಈ ಒಂದು ಜಲಾಶಯಕ್ಕೆ ಇವತ್ತು ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಮಾಡ್ಬೇಕಾದ್ರೆ ಒಂದು ಇಪ್ಪತ್ತೆರಡು ಗ್ರಾಮ ಸ್ಥಳಾಂತರ ಆಗ್ತಾವ, ಒಂದು ಲಕ್ಷಕ್ಕೂ ಹೆಚ್ಚು ಎಕರೆ ಭೂಮಿ ಮುಳುಗಡೆ ಆಗುತ್ತೆ. ಆ ಪರಿಹಾರಧನ ಇವತ್ತಿನ ಲೆಕ್ಕ ಕೊಡಕ್ಕೆ ಹೋದ್ರು ಸಹಿತ ಕನಿಷ್ಠ ಒಂದು ಲಕ್ಷ ಕೋಟಿ ರೂಪಾಯಿ ಬೇಕು. ಕಾಂಗ್ರೆಸ್ ಪಕ್ಷ ಸುಮಾರು ಎರಡ್ ಸಾವಿರದ ಹನ್ನೆರಡು ಹದಿಮೂರೊಳಗೆ ಬಳ್ಳಾರಿಯಿಂದ ಪಾದಯಾತ್ರೆ ಮಾಡೋ ಸಿದ್ದರಾಮಯ್ಯನವರೆಲ್ಲ ಸೇರಿ ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಅಂತ ಹೇಳಿ ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಇಡ್ತೇವೆ ಅಂತ ಹೇಳಿದ್ರು. ಇದು ಎರಡನೇ ಬಾರಿ ಅವರು ಮತ್ತೆ ಎರಡು ವರ್ಷ ಆದ ಮುಖ್ಯಮಂತ್ರಿ ಆಗಿ ಇವತ್ತು ಕೂಡ ಅವರು ಆ ಏನು ಮಾತು ಕೊಟ್ಟಿದ್ರು ಐವತ್ತು ಸಾವಿರ ಕೋಟಿ ಎಲ್ಲ ಎಲ್ಲ ಸೇರಿ ಒಂದು ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿಲ್ಲ ಅವರು. ಹೀಗಾಗಿ ಈ ಡ್ಯಾಮ್ ಎತ್ತರಿಸುವುದು ಯಾವಾಗ ಇದನ್ನ ಸುಮ್ಮನೆ ಕೇಂದ್ರದ ಗೆಜೆಟ್ ಆಗಿಲ್ಲ ಗೆಜೆಟ್ ಆಗಿಲ್ಲ ಅಂತ ಹೇಳ್ತಕ್ಕಂಥ ಮಾತು ಹೇಳ್ತಾರೆ. ನಾವೊಂದು ಅವ್ರಿಗೆ ವಿನಂತಿ ಮಾಡ್ತೀನಿ, ಕೇಂದ್ರದಾಗ ನಮ್ಮದೇ ಸರ್ಕಾರ ಐತಿ, ನಮ್ಮವ್ರ ಸಂಸದರದಾರ, ಬಹುಮತ ಐತಿ ನಮ್ಮದು. ನೀವು ಮೊನ್ನೆ ಕೂಡ ನಾ ಕೂಡಿಗೆ ಬಂದ ಅವ್ರ ಹೆಲಿಪ್ಯಾಡ್ನಾಗ ಕೂಡ ಮನವಿ ಕೊಟ್ಟಿನಿ ನಾನು, ನೀವು ಕುಂಟ್ರಪ್ಪ ಹೇಳಬೇಡ್ರಿ. ಹಿಂದೆ ಹೆಂಗೆ ದೇವೇಗೌಡರು ಎಸ್ ಎಂ ಕೃಷ್ಣ ಅವ್ರಿದ್ದಾಗ ಕೃಷ್ಣಾ ನದಿ ಬಾಂಡ್ ಮಾಡಿ ದುಡ್ಡು ಕೂಡಿಸಿ ಮೊದಲೇ ಅಂತ ಮಾಡಿದ್ರು. ಅದೇ ರೀತಿ ನಿಮ್ಗೆ ದುಡ್ಡು ಇರ್ಲಿಕ್ಕಂದ್ರೆ ಗ್ಯಾರಂಟಿ ನೀವು ದುಡ್ಡು ಹಾಳೆ ಮಾಡಕ್ಕೆ ಗೊತ್ತೈತೆ ನಮಗೆಲ್ಲ, ಆಗೋಲ್ದಾಕ ಅದು ಜನರಿಗೆ ಕೊಡಕತ್ರಿ ಕೊಡ್ರಿ. ಅದಕ್ಕೆ ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ಸಾಲಾರ ಮಾಡ್ರಿ, ಬಾಂಡರ ಮಾಡ್ರಿ, ಏನಾರ ಮಾಡ್ರಿ, ಅದಕ್ಕೊಂದು ಭೂಮಿಗೆ ಮತ್ತು ಊರುಗಳಿಗೆ ಪರಿಹಾರಧನ ಕೊಡುವಂತ ಕೆಲಸವನ್ನು ನೀವು ಶುರು ಮಾಡ್ರಿ. ಆ ಸಂದರ್ಭದಾಗ ನಾವು ಕೂಡ ದಿಲ್ಲಿಗೆ ಹೋಗಿ ಅದನ್ನು ಗೆಜೆಟ್ ಮಾಡುವ ಸಲುವಾಗಿ ಕೃಷ್ಣಾ ನದಿಯ ಐದು ಮೂರನೇ ಹಂತದ ಗೆಜೆಟ್ ಮಾಡಿಸಲು ನಾವು ಒತ್ತಾಯ ಮಾಡ್ತೀವಿ ಮತ್ತು ಜವಾಬ್ದಾರಿ ನಾವು ತಗೋತೀವಿ. ಅದನ್ನು ಆ ಮಾತನ್ನು ಹೇಳಿಕ್ ಬಯಸ್ತೀನಿ. ಈಗಾಗಲೇ ತೆಲಂಗಾಣದವ್ರು ಅರ್ಜಿ ಕೊಟ್ಟರೆ ಎರಡು ಸಾವಿರದ ಹತ್ತರಾಗ ನಮ್ಮ ಆರ್ಡರ್ ಆಗೈತೆ ನಮ್ಮ ಪಾಲಿನ ನೀರು ಬಳಸ್ಕೊಳಕ್. ಅವು ವಿನಾಕಾರಣ ತೆಲಂಗಾಣದವ್ರು ಅರ್ಜಿ ಹೋಗೋದ ಅಲ್ಲಿ, ಅಲ್ಲೇನು ಸೀರಿಯಸ್ ಮ್ಯಾಟ್ರ್ ಇಲ್ಲ ಅಲ್ಲಿ. ಇವತ್ತು ಈ ನದಿ ಒಳಗೆ ಮೂರು ಮಂದಿ ಅಂತ ಇದ್ದಂಗೆ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ. ಇವತ್ತು ಆಂಧ್ರದಾಗ ಆಮ್ಯಾಗ ಎರಡು ರಾಜ್ಯ ಆಗ್ಯಾವ ತೆಲಂಗಾಣ. ಈಗ ಅವ್ರ ಪಾಲ್ನಾಗ ಹಂಚ್ಕೋಬೇಕು ಅದನ್ನು, ಆಂಧ್ರದ ಪಾಲ್ನಾಗ ತೆಲಂಗಾಣ ಹಂಚ್ಕೋಬೇಕು. ಇದ್ರಾಗ ಏನು ನ್ಯಾಯ ದೊಡ್ಡ ದೊಡ್ಡದಿಲ್ಲ ಇದ್ರಾಗ. ನಮ್ಮ ಕರ್ನಾಟಕದಾಗ ಏನು ಮೂರು ರಾಜ್ಯ ಆದ್ರೂ ನಮ್ಮ ಪಾಲ್ನಾಗ ನಾವು ಹಂಚ್ಕೋಬೇಕು ಮೂರು ಮಂದಿ ಅಂತ ಮೂರು ಪಾಲ್ ಇದ್ದಂಗೆ ಅದು. ಅದಕ್ಕೆ ಅದು ಏನು ದೊಡ್ಡ ಸೀರಿಯಸ್ ಮ್ಯಾಟ್ರನೂ ಇಲ್ಲ ಕೋರ್ಟ್ನಾಗ ಅಲ್ಲಿ. ಅದಕ್ಕೆ ನೀವು ಪರಿಹಾರಧನ ಕೊಡುವಂಥದ್ದನ್ನ ಒತ್ತು ಕೊಡ್ರಿ. ಅದನ್ನು ಮಾಡಿದ್ರಿ ಅಂದ್ರೆ ಕೇಂದ್ರದಿಂದ ಗೆಜೆಟ್ ಮಾಡೋ ಕೆಲಸವನ್ನು ನಮ್ಮ ಸಂಸದರನ್ನ ಕರ್ಕೊಂಡು ಹೋಗಿ ನಾವೆಲ್ಲ ದಿಲ್ಲಿ ಒಳಗೆ ಕುಂತು ಬೇಕಂದ್ರೆ ನಮ್ಮ ಸರ್ಕಾರ ಇದ್ರು ನಾವು ಧರಣಿ ಮಾಡಿ ಅದನ್ನು ಗೆಜೆಟ್ ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೀನಿ. ಅದೇ ಇವ್ರೆಲ್ಲ ನೀರಾವರಿನ ಗೊತ್ತಿಲ್ಲ ಮನುಷ್ಯಾಗ ಏನ್ ಮಾಡೋದು? ಒಂದ್ ಮೀಟರ್ ಹತ್ರ ಎಲ್ಲಿ ತಗೊಂಡು ಹೋಗೋ ನೀರನ್ನು ತಮಣಿ ಕುಡಿಯಾಕ ನೀರು ತಗೊಂಡು ಹೋಗ್ತಾನ? ಏನ್ ಅರ್ಥ ಅದು? ಅರ್ಥ ಇಲ್ಲ ಅದು. ನಮ್ಮ ಪಾಲಿನ ನೀರು ಬರ್ಬೇಕಂದ್ರೆ ಬಚಾವತ್ ಆಯ್ತಿರ ಪ್ರಕಾರ ಐನೂರ ಇಪ್ಪತ್ನಾಲ್ಕು ಮಾಡಿದಾಗ ಮಾತ್ರ ನಮ್ದು ಇದು ಇಪ್ಪತ್ತು ಲಕ್ಷ ಎಕರೆ ನೀರು ಆಯ್ತೈತಿ ವಿಜಯಪುರ ಜಿಲ್ಲೆ. ಅದು ಮೂರು ಮೂರು ಲಿಫ್ಟ್ ಇರಿಗೇಷನ್ ಅದಾವ, ಮುಳವಾಡ ಮತ್ತು ಚಿದ್ ಗುತ್ತಿ ಬಸವಣ್ಣ ಚಿಂಬಲಿಗೆ ಮೂರು ಲಿಫ್ಟ್ ಇರಿಗೇಷನ್ ಸಂಬಂಧಪಟ್ಟಂಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಎಕರೆ ಭೂಮಿ ಐತೈತಿ. ಮತ್ತೆ ಬಿಟ್ಕೊಂಡು ನೀವು ಒಂದು ಮೀಟರ್ ಎತ್ತು ಮಾಡಿದ್ರೆ ಯಾವ ಒಂದು ಒಂದು ಲಿಫ್ಟ್ ಇರಿಗೇಷನ್ ಸುದ್ದ ಆಗುದಿಲ್ಲ. ಈ ಕಡೆ ದುಡ್ಡು ಹಾಳ, ಟೈಮ್ನು ಹಾಳ, ಮತ್ತು ಡ್ಯಾಮಿನ ಆಯುಷ್ಯ ಮುಗಿತೈತಿ. ಸಿಮೆಂಟ್ನ ಆಯುಷ್ ಒಂದು ನೂರು ವರ್ಷ ಇರ್ತೈತಿ. ಈಗ ಒಂದು ಐವತ್ತು ಅರವತ್ತು ವರ್ಷ ಆಗ್ಬಿಡುತ್ತೆ ಡ್ಯಾಮ್ ಅಡಗಲ್ಲ ಅಡಗಲ್ಲೇ ಹಾಕಿ. ಮುಂದೆ ಎಲ್ಲಿ ಇಡೋರು ನೀವು ಒಂದು ನೂರು ವರ್ಷ ಡ್ಯಾಮ್ ಕೆಡಿಬೇಕಂತ ಕಾನೂನು ಐತಿ, ಕೆಡಿಬೇಕಂತ ಕಾನೂನು ಐತೆ ಅದು. ಮತ್ತೆ ಎಲ್ಲಿ ತಂದಿಡ್ತೀರಿ ನೀವು? ನಾವು ಬರೀ ಕಳ್ಕೊಂಡದ್ದು ಅದು ಬೆಳೆದು ಯಾವ ಬಿಜಾಪುರ ಜಿಲ್ಲೆ ರೈತರು. ಅದಕ್ಕೆ ಇದು ಭಾಳ ಅವೈಜ್ಞಾನಿಕ ಅಂತ ಹೇಳುವಂಥದ್ದು. ಅದೆಲ್ಲ ಒಂದು ಮೀಟ್ರ ಅರ್ಧ ಮೀಟ್ರ ಮಾಡಿ ಏನು ಮಾಡೋದ್ರೆ ನೀವು ಅದೆಲ್ಲ ಆಡಕ್ಕೆ ಆಗೋದಲ್ಲ. ಗುಬ್ಬಿ ಮದುವೆ ಮಾಡತ್ರಿ ಒಂದು ಮೀಟ್ರ್ ನೀರು ತೊಗೊಂಡ್ಕಂತ ಅದೆಲ್ಲ ಆಗೋದಿಲ್ಲ. ಅದು ಎಂಟುನೂರ ಇಪ್ಪತ್ನಾಲ್ಕು ಐತಿ, ನೀವು ಜವಾಬ್ದಾರಿ ಐತಿ, ನೀವು ಜವಾಬ್ದಾರಿ ಮಂತ್ರಿ ಅದಿರಿ, ನೀರಾವರಿ ಮಂತ್ರಿ, ನೀವು ಸ್ಟ್ರಾಂಗ್ ಅಭಿವೃದ್ಧಿ ಪರವಾಗಿ ಮಂತ್ರಿ ಅದ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಅಭಿವೃದ್ಧಿ ಪರ ಮುಖ್ಯಮಂತ್ರಿ ಅಂತ ಹೇಳ್ಕೊತ ಬಂದಿರಿ. ಗಟ್ಟಿಯಾಗಿ ಮಾಡ್ರಿ, ಏನಾಗತ್ತೆ ನಿಮ್ದು? ಮೂರನೇ ಅಂತ ನಾವು ಮೂರನೇ ಅಂತ ಎದ್ದಿದ್ರು ಮಾಡೇವಿಲ್ಲ ನಾವು. ಕೋರ್ಟ್ನಾಗಿದ್ರು ನಾವು ಬೊಮ್ಮಾಯಿ ಇದ್ದಾಗ ಜಗದೀಶ್ ಶೆಟ್ಟರ್ ಮಸೂತಿ ಒಳಗೆ ಪೂಜೆ ಮಾಡಿ ದುಡ್ಡು ಇಟ್ಟು ಟೆಂಡರ್ ಕರೆದೇವತ್ತು ಇವತ್ತು ಕೆರೆ ತುಂಬಾಕತ್ತೇವ. ಕೋರ್ಟ್ನಾಗಿದ್ದ ಕೇಸ್ ಮಾಡೇವು ನಾವು. ನಾನು ಉಸ್ತುವಾರಿ ಮಂತ್ರಿ ಇದ್ದೆ ಅವಾಗ. ಕೋರ್ಟ್ನಾಗಿದ್ರೆ ಮುಟ್ಟಾಕ್ ಬರಾಗಿಲ್ಲ ಅದನ್ನ. ನೀವು ಮಾಡ್ರಿ, ಇದನ್ನ ಮೊನ್ನೆ ಮನೆ ಕೊಟ್ಟಿನ ಅದನ್ನ ನೀವು ಮಾಡಿ, ನಾವು ಸನ್ಮಾನ ಮಾಡ್ತೇವೆ ಅಂತ ಹೇಳಿ ಅವ್ರಿಗೆ. ಅದಕ್ಕೆ ಒಂದು ಮೀಟರ್ ಅರ್ಧ ಮೀಟರ್ ಬಿಡ್ರಿ ಅದನ್ನ. ಮಾ ಹುಡುಗರಿಗೆ ಭೋಗಿ ತುಪ್ಪ ವರ್ಷ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಪೂರ್ತಿ ಐನೂರ ಇಪ್ಪತ್ನಾಲ್ಕು ಆಗೋದು ನಮ್ಮ ಹಕ್ಕೈತಿ, ಅದನ್ನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೀನಿ ನಾನು. ಎಲ್ಲಿ ಎಡೆ ಬರ್ತದ್ರಿ, ಅವರೆಲ್ಲಿ ನೀರಾವರಿ ಮಾಡ್ಯಾರ? ಬಬಲೇಶ್ವರದ ಮಲ್ಲಿ ಎಮ್ ಎಲ್ ಎ ಇದ್ರು, ಇಲ್ಲಿ ನೀರಾವರಿ ಮಾಡ್ಯಾರ ಅವ್ರೇನ್ರ? ನಾವು ಮಟ್ಟಿ ಹೊಡೆದೇವು, ಬಾವಿ ತೆಗೆದು ಮಟ್ಟಿ ಹೊಡೆದು ಆಯಿಲ್ ಇಂಜಿನು ಮಟ್ಟಿ ಮುಖಾಂತರ ನೀರು ಹಾಸಿವ್ ನಾವು. ಮತ್ತೆ ಕೃಷ್ಣಾ ನದಿಗೆ ಯಾವಾಗ ಮಹಾಪುರ ಬರ್ತೈತಿ, ಯಾವ ಮಳೆಗೆ ಬರ್ತೈತಿ ಅಂತ ಗೊತ್ತಿಲ್ಲ ಅವ್ರಿಗೆ. ಮಹಾಪುರುಷ ಬೆಟ್ಟಕ್ಕೆ ಯಾವ ಮಳೆ ಆದ್ರೆ ಮಹಾಪುರ ಬರ್ತದೆ ಗೊತ್ತಿಲ್ಲ ಅವ್ರಿಗೆ. ಇವ್ರು ಹೆಂಗ್ ನೀರಾವರಿ ಮಾಡ್ತಾರ? ಮೃಗಶಿರ ಮಳೆ ಆದ್ರೆ ಮಹಾಪುರ ಬರ್ತೈತಿ ಇಲ್ಲಿ ಜೂನ್ ಏಳರಿಂದ ಜೂನ್ ಇಪ್ಪತ್ತೆರಡಕ್ಕೆ ಮಹಾಪುರ ಬರ್ತೈತಿ. ಜೂನ್ ಇಪ್ಪತ್ತೇಳಕ್ಕೆ ಮಹಾಪುರ ಬರಲೇಬೇಕು. ಹತ್ತು ವರ್ಷ ಒಂದ್ ವರ್ಷ ತಪ್ಪದೆ ಅಷ್ಟೇ. ಮೃಗಶಿರ ಮಳೆ ಆದಾಗ ಮಾತ್ರ. ಈ ವರ್ಷ ಒಂದು ಅಡ್ವಾನ್ಸ್ ಶುರು ಆಗೈತೆ, ಮತ್ತೆ ಬೇರೆ ಮೇದಾಗ ಮಳೆ ಶುರು, ಕೃತಿಕಾ ಮಳೆ ಆಗೈತಿ, ರೋಹಿಣಿ ಮಳೆ ಆಗೈತಿ, ಇದು ಬೇರೆ. ಇದು ಒಂದು ನೂರು ವರ್ಷದಾಗ ಆಗ್ಲಾರ್ದಾಗೈತಿ ಅದು, ಇದು ಬೇರೆ. ಆದ್ರೆ ವಾಡಿಕೆಯಂತೆ ಜೂನ್ ಏಳಕ್ಕೆ ಸ ಮೃಗಶಿರ ಮಳೆ ಕೂಡಿದ ಮೇಲೆ ಮಹಾಬಲೇಶ್ವರಕ್ಕೆ ಮಳೆಯಾಗಿ ಒಂದು ಇಪ್ಪತ್ತು ದಿವಸದಾಗ ಭಾರಿ ಮಳೆಯಾಗಿ ಇಪ್ಪತ್ತೆರಡನೇ ತಾರೀಕಿಗೆ ಇಲ್ಲಿ ಮಹಾಪುರ ಬಂದ್ಬಿಡ್ತೈತೆ ಅದು.
ಇದು ಅವ್ರಿಗೆ ಗೊತ್ತಿಲ್ಲ ಏನೋ ಅದನ್ನು ಸುಮ್ಮನೆ ಅವ್ರಿಗೆ ಅಷ್ಟು ಮಳೆ ಹೆಸರು ಅಂತ ಹೇಳಿ ನೋಡೋಣ. ಅವ್ರಿಗೆ ಯಾವ ಮಳಿಗೆ ಬಿಳಿಜೋಳ ಬಿತ್ತಾರ, ಯಾವ ಮಳಿಗೆ ಶೇಂಗಾ ಬಿತ್ತಾರ, ಮುಂಗಾರು ಸಜ್ಜಿ ಬಿತ್ತಾರ ಹೇಳತ್ ಹೇಳಿ ನೋಡೋಣ, ತೊಗರಿ ಯಾವಾಗ ಬಿತ್ತಾರ ಅಂತ ಹೇಳಿ ನೋಡೋಣ. ಒಂದ್ರ ಹೇಳಿ ನೋಡೋಣ, ಗೊತ್ತಾಗತ್ತೆ ನಮ್ಗೆ. ಹೌದು ಪರ ಐತೆ ಅಂತ ಹೇಳ್ತೀನಿ ನಾ. ಏನೋ ಗೊತ್ತಿಲ್ಲ, ಸುಮ್ಮನೆ ಯಾರು ಹೇಳ್ತಾರ ನಾನು ಹೇಳ್ಬಿಟ್ರೆ ಆಗುದಿಲ್ಲ. ನಾವು ಸ್ವತಃ ಬಿತ್ತೀವಿ, ಮಟ್ಟಿ ಹೊಡೆದಿವಿ, ಒಡ್ಡು ಹಾಕಿವಿ, ಆ ಎಲ್ಲ ಮಾಡೀವಿ. ಮತ್ತೆ ಯಾವ ಮಳಿಗೆ ಏನಾಕತ್ತೆ ಗೊತ್ತೈತೆ ನಮಗೆಲ್ಲ, ಅನುಭವಿಸಿವಿ. ಅದಕ್ಕೆ ಈ ಡ್ಯಾಮ್ನಿಗೆ ಚಿಂತೆ ಮಾಡಕತ್ತೀವಿ ನಾವು. ಅದಕ್ಕೆ ಕೋರ್ಟ್ನಾಗಿದ್ರು ಮಾಡತ್ ಒತ್ತಾಯ ಮಾಡ್ಕೊಂಡು ಸಿದ್ದೇಶ್ವರ ಸ್ವಾಮೀಜಿ ಅವ್ರ ಆಶೀರ್ವಾದ ಅಂತೆ ಅದನ್ನ ಮೂರನೇ ಹಂತನೂ ಕೂಡ ಮಾಡಿ ಇವತ್ತು ನಮ್ಮ ಜಿಲ್ಲೆಗೆ ಅಟ್ಲೀಸ್ಟ್ ಆ ಕೆರೆ ತುಂಬ್ತಾವ ಅಂತ ತಿಳ್ಕೊಂಡು ಬರಗಾಲದ ಶಾಪ್ ಏನು ತಟ್ಟಿಲಿ, ಬಾವಿ ಚಾರ್ಜ್ ಆಗ್ಯಾವ, ಬೋರ್ವೆಲ್ ಚಾರ್ಜ್ ಆಗ್ಯಾವ. ಈಗ ನಮಗೆ ಅದು ಉಪಯೋಗ ಆಗ್ಲಕತ್ತೆ ಎಷ್ಟಾಗಲಿ ಕುಡಿಯುವ ನೀರಿನ ಸಲುವಾಗಿ. ಅದಕ್ಕೆ ಆ ರೀತಿ ಆಗಬೇಕು. ಯಾರು ರೈತರು ಹೋರಾಟ ಮಾಡ್ತಾರಂತ ಮಾಡ್ಲಿ, ಏನು ಪ್ರಶ್ನೆ ಇಲ್ಲ. ಎತ್ತರ ಸಲುವಾಗಿ ಹೋರಾಟ ಮಾಡ್ತಾರಂತ ರೈತರು ಮಾಡ್ಲಿ, ಅದಕ್ಕೆ ಬೆಂಬಲ ಐತಿ, ಏನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಯಾರೇ ಹೋರಾಟ ಮಾಡಲಿ ರೈತರ ಪರವಾಗಿ ಅದಕ್ಕೆ ನಮ್ಮ ಬೆಂಬಲ ಐತಿ. ಪಕ್ಷ ನೋಡೋದಿಲ್ಲ, ಜಾತಿ ನೋಡೋದಿಲ್ಲ ನಾವು. ಯಾಕಂದ್ರೆ ಆಗ್ಬೇಕು ಅಂತಕ್ಕಂಥ ನಮ್ಮದು ಐತಿ. ಅದಕ್ಕೆ ಇವ್ರು ರಾಜ್ಯ ಸರ್ಕಾರ ಜವಾಬ್ದಾರಿ ಭಾಳ ಐತಿ. ಮೇನ್ ಪರಿಹಾರಧನ ಕೊಡ್ಬೇಕು, ಅವ್ರು ಕೊಡಬೇಕು. ಮತ್ತು ಹಾಗೇನೆ ಆ ನಾಳೆ ನಡೆಯತಕ್ಕಂಥ ಆ ಆರ್ ಒ ಬಿ ಉದ್ಘಾಟನೆ ಕಾರ್ಯಕ್ರಮ, ಸವಳಳ್ಳಿ ಗೇಟಿನ ಉದ್ಘಾಟನೆಗೆ ನಮ್ಮ ಭಾಗದ ಎಲ್ಲ ಜನ, ಇದು ದೇಶದ ಕೊಡುಗೆ, ಅದು ದೇಶದ ಆಸ್ತಿ, ಅದು ಉತ್ತರ ಭಾರತ ದಕ್ಷಿಣ ಭಾರತ ಜೋಡಣೆ ಮಾಡ್ತಕ್ಕಂಥ ಆರ್ ಒ ಬಿ ಅದು. ಹಾಗೇನೆ ಆಚೆ ಕಡೆ ಒಂದು ಈಗಾಗಲೇ ಆಗೈತೆ, ಉದ್ಘಾಟನೆ ಆಗೈತಿ. ಒಟ್ಟು ಮೂರು ಆರ್ ಒ ಬಿ ಆಗಿದಾವ. ನಮ್ಮ ಮತಕ್ಷೇತ್ರದಾಗ ಮುಳವಾಡದಿಂದ ಮನಗುಳಿಗೆ ಹೋಗ್ತಕ್ಕಂಥ ಮುಳವಾಡ ರೈಲ್ವೆ ಸ್ಟೇಷನ್ದಲ್ಲಿ ಕೂಡ ಒಂದು ಆರ್ ಒ ಬಿ ಕಾಮಗಾರಿ ಜೋರಾಗಿ ನಿಲ್ಲಕತ್ತೈತಿ. ಅದು ಕೂಡ ಇನ್ನೊಂದು ತಿಂಗಳ ಎರಡು ತಿಂಗಳದಾಗ ಮುಗಿಯುವಂಥ ಹಂತಕ್ಕೈತಿ. ಒಟ್ಟು ಇವೆಲ್ಲವೂ ಕೂಡ ನಮ್ಮ ಸಂಸದರು ಮತ್ತು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ರೈಲ್ವೆ ಮಂತ್ರಿಗಳ ಮುತುವರ್ಜಿಯಿಂದ ನಮ್ಮ ಜನರಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಲೋಕಾರ್ಪಣೆ ಮಾಡ್ತಕ್ಕಂಥ ಹದಿನೇಳನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
ಸರ್, ಬ್ರಿಜೇಶ್ ಕುಮಾರ್ ನ್ಯಾಯಾಧಿಕರಣ ಎರಡನೇ ಹಂತಕ್ಕೆ ಬಂದು ದಶಕಗಳೇ ಕಳೆದ್ರು. ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಇದನ್ನ ಕೃಷ್ಣಾ ಯೋಜನೆಯನ್ನ ಮುಗಿಸುವಂತ ಆಸಕ್ತಿ ಇಲ್ಲ ಅಂತ ಹೇಳಿ ನಿಮ್ ಭಾಗದ ರೈತರೇ ಆಕ್ರೋಶ ವ್ಯಕ್ತಪಡಿಸಿ ಹೋರಾಟ ಮಾಡ್ತಿದ್ದಾರೆ.
ಇಲ್ಲ, ಸ್ವಾಭಾವಿಕ ತಡ ಆಗಿದ್ದೈತೆ, ನಾವು ಒಪ್ಪಬೇಕು. ತಡ ಆಗಿದ್ದದ್ದು ಯಾರು ತಡ ಮಾಡಲಿ, ತಡ ಮಾಡಿ ತಪ್ಪದು. ಇಷ್ಟು ಅವಧಿಯೊಳಗೆ ಮುಗಿಬೇಕಂತ ನಾನು ಅನ್ನ ಹೇಳಿದ್ದಲ್ಲ. ಸಿಮೆಂಟಿನ ಆಯುಷ್ಯ ಎಷ್ಟಿರ್ತೈತಿ, ಮುಂದೆ ನೀರು ಬಳಸೋದು ಯಾವಾಗ ನಾವು? ಮುಂದೆ ಮುಗಿದ ಮ್ಯಾಗ ಡ್ಯಾಮ್ ಕೆಡಿಯುವಾಗ ಬಳಸಾಕ ಬಳಸಾಕತ್ತೆ ನೀರು. ಅರು ಅರವತ್ತೆರಡನೇ ಇಸ್ವಾಗ ಅರವತ್ನಾಲ್ಕನೇ ಇಸ್ವಾಗ ಅಡುಗೆಲ್ಲಿ ಇಟ್ಟದ್ದು. ಇಂಥ ಇಂಥ ಡ್ಯಾಮ್ ಇಲ್ಲಿ ನೋಡೇ ಇಲ್ಲ ನಾವು. ಮತ್ತೆ ಇಂಥ ತೆಗ್ನ್ಯಾಗ ಕಟ್ಟಿ ಡ್ಯಾಮ್ ದೇಶದಾಗ ಇಲ್ಲ. ಡ್ಯಾಮ್ ತೆಗ್ನ್ಯಾಗ ಐತಿ, ಅದು ಗೊತ್ತಿರಲಿಲ್ಲ ನಿಮಗೆ. ನ್ಯಾಚುರಲ್ ಕೆನಾಲ್ ಮಾಡಕ್ ಬರಂಗಿಲ್ಲ ಡ್ಯಾಮ್ನಿಂದ. ಲಿಫ್ಟ್ ಮಾಡಿ ತಗೋಬೇಕು, ಎಲ್ಲಿನೇ ಅದು. ಒಂದು ಬಾಟ್ಲಿ ನೀರಿಗೆ ಅಂಗಡಿಯಾಗ ಇಪ್ಪತ್ತು ರೂಪಾಯಿ ಲೀಟರ್ ಸಿಕ್ಕರೆ ಈ ಈ ಲಿಫ್ಟ್ ಇರಿಗೇಷನ್ ಮುಳವಾಡ ಚಿಮ್ಲಿ ಕುತ್ತಿ ಬಸ ನಲ್ವತ್ತು ರೂಪಾಯಿ ಲೀಟರ್ ಬೀಳ್ತೈತೆ ನೀರು, ಅದು ಗೊತ್ತಿರಲಿ ನಿಮಗೆ. ಲೆಕ್ಕ ಹಾಕಿದ್ರೆ ನಲ್ವತ್ತು ರೂಪಾಯಿ ನೀರು ನೀರು ಬೀಳ್ತೈತೆ. ವಿದ್ಯುತ್ ಎಷ್ಟು ಖರ್ಚಾಕತಿ. ಅಕಸ್ಮಾತ್ ಪಂಪ್ ಸುಡ್ತೆ ಅಂದ್ರೆ ಒಂದು ಪಂಪ್ ಐದು ಸಾವಿರದ ಏಳ್ನೂರ ಅರವತ್ತು ಎಚ್ ಪಿ ಐತಿ. ಯಾವುದು ಮಸೂತಿ ಬಾವಿಗೆ ಹನುಮಾಪುರ ಬಾವಿ ಕುತ್ತಿ ಪಂಪಿನ ಕೆಪಾಸಿಟಿ ಐದು ಸಾವಿರದ ಏಳ್ನೂರ ಅರವತ್ತು ಎಚ್ ಪಿ. ಅಂಥವು ಬಳುತಿಗೆ ಇಪ್ಪತ್ತ್ಮೂರು ಪಂಪ್ ಅದಾವ, ಹನುಮಾಪುರಕ್ಕೆ ಹದಿನೆಂಟು ಪಂಪ್ ಅದಾವ, ಮಸೂತಿಗೆ ಹದಿನೆಂಟು ಅದಾವ, ಮಸೀಬ್ನಾಳಕ್ಕೆ ಹದಿನಾಲ್ಕು ಕುಂದಿರ್ತಾವ, ಮಲಗಾಲಕ್ಕೆ ಹದಿನಾಲ್ಕು ಕುಂದಿರ್ತಾವ, ತೊಂಬತ್ತು ಪಂಪ್ ಮುಳವಾಡಕ್ಕೆ ಅದಾವ, ನಲ್ವತ್ತೈದು ಪಂಪ್ ಚಿಮ್ಲಿಗೆ ಬರ್ತಾವ, ಗುತ್ತಿ ಬಸವನಕ್ಕೆ ಒಂದು ನಲ್ವತ್ತೈದು ಬರ್ತಾವ. ಇವು ಎಲ್ಲಕ್ಕೂ ಕೂಡಿ ಅಕಸ್ಮಾತ್ ಪಂಪ್ ಸುಟ್ಟು ಅಂದ್ರೆ ಎಲ್ಲಿ ತಂದು ಕೊಡ್ತೀರಿ? ಹತ್ತು ಹಾಸ್ಪರ ಐದು ಹಾಸ್ಪರ ಅಂದ್ರೆ ರೆಡಿ ಇರ್ತಾವ, ಎಲ್ಲ ತರ್ಬೋದು. ಈ ಕಂಪ್ನಿ ಬೇಡ ಮತ್ತೊಂದು ಕಂಪ್ನಿ ತರ್ಬೋದು. ಇದು ಬಹಳ ಅವೈಜ್ಞಾನಿಕ ಡ್ಯಾಮ್, ಇದು ಅನಿವಾರ್ಯ. ಅದು ಇದ್ದಂತರ ಹಾಸ್ಕೋತೇವೆ ನೀರಂದ್ರೆ ಇವೆಲ್ಲ ಅಡ್ಡ ಬರಾಕತ್ತೇವೆ ನಾವು. ಅದಕ್ಕೆ ಇದು ಇದಕ್ಕೆ ನಾವು ಸೈಲ್ ಬಿಡುದಿಲ್ಲ. ಹಾಗಾಗಿ ಈ ಐಸ್ ಎರಡ್ ಸಾವಿರದ ಹದಿಮೂರರ ಕಾನೂನು ಭೂ ಸ್ವಾಧೀನ ಕಾಯ್ದೆ ಭಾಳ ಅವೈಜ್ಞಾನಿಕ ಐತೆ, ಅದು ಅವೈಜ್ಞಾನಿಕ ಐತಿ. ಅದನ್ನು ಕೂಡ ಮರುಪರಿಶೀಲನೆ ಸರ್ಕಾರ ಮಾಡ್ಬೇಕು. ಕಾಂಗ್ರೆಸ್ನವ್ರು ಸ್ವೀಕಾರ ಮಾಡಿದ್ರೆ ಮಾಡಬೇಡ ಅಂತ ಹೇಳಿದೆ ನಾವು. ಒಂದು ವರ್ಷ ನಾಲ್ಕು ದಿನ ಧರಣಿ ಕೂತೀನಿ ಆಲ್ಮಟ್ಟಾಗ ನಾನು ಅವೈಜ್ಞಾನಿಕ ಐತೆ ತಿಳ್ಕಂತ. ಸಬ್ ರಿಜಿಸ್ಟರ್ ಕಚೇರಿ ಒಳಗೆ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಖರೀದಿ ಖರೀದಿ ಹೆಚ್ಚಿದ್ರೆ ಐದು ಲಕ್ಷ ಸಿಗತೈತೆ ಅವನಿಗೆ. ಇಪ್ಪತ್ತು ಲಕ್ಷ ಖರೀದಿ ಮಾಡಿದ್ರೆ ಒಂದು ಕೋಟಿ ಸಿಗತೈತೆ ಪರಿಹಾರಧನ ಅವನಿಗೆ. ಭೂಮಿ ಒಂದೇ, ಹೊನಗನಹಳ್ಳಿ ಜು ಜುಮ್ಲಾ ಹೇಳ್ಕೊಂಡೆ ಉದಾಹರಣೆ ಹೇಳಿದ್ನಲ್ಲಿ ನೀವು. ಭೂಮಿ ಒಂದೇ, ಹೆಸರು ಬೇರೆ ಅಷ್ಟೇ. ಅವು ಸಬ್ ರಿಜಿಸ್ಟರ್ ಕಚೇರಿ ಮೊದಲು ರೇಟ್ ಯಾರು ಹೆಚ್ಚು ಹಚ್ಚಿಲ್ಲ. ಒಂದು ಹತ್ತು ಲಕ್ಷ ಇದ್ರು ಒಂದು ಲಕ್ಷ ಎರಡು ಲಕ್ಷ ಹೆಚ್ಚಾರ ಅದನ್ನು. ಅವ ಹಚ್ಚಿದ್ನಂದ್ರೆ ಅವಾಗ ಈಗ ಅನ್ಯಾಯ ಆಕತಿ. ನೀವು ಯಾವ ಚಾಪ್ಟರ್ ಇದು ನಾಲ್ಕು ಪಟ್ಟು ಬರ್ತದಪ್ಪ ತಿಳ್ಕೊಂಡು ಯಾವ ಇಪ್ಪತ್ತು ಲಕ್ಷ ಹಚ್ಬಿಟ್ನಂದ್ರೆ ಅವಾಗ ಒಂದು ಕೋಟಿ ರೂಪಾಯಿ ಸಿಗತೈತಿ. ಯಾವ ನ್ಯಾಯ ಇದು? ಏಕರೂಪದ ಕ ಪರಿಹಾರ ಕೊಡ್ರಿ ಅಂತ ಹಿಂದೆ ಒಂದು ವರ್ಷ ನಾಲ್ಕು ಗೊತ್ತೀನಿ, ಯಾರು ಸೀರಿಯಸ್ ತಗೊಂಡಿಲ್ಲ. ಇವತ್ತು ಅದು ವಜ್ಜೆ ಆಗೈತೆ. ಅದು ಅದನ್ನು ಕೂಡ ಸರ್ಕಾರದಿಂದ ಆ ಕೋರ್ಟಿನ ಪರಿಹಾರದ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳಿಕ್ ಬಯಸ್ತೀನಿ.